ಈಗ ನಾನು ಸೋಪ್ ಬೇಸ್ ತರಿಸಿ ಹೇಗೆ ಸೋಪ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೋಪ್ ಬೇಸ್ ತರಿಸ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಣ್ಣ ಉರಿಯಲ್ಲಿ ಒಲೆ ಮೇಲಿಡಬೇಕು. ಅದು ಪೂರ್ತಿ ಕರಗೋ ಹಾಗೆ ತಿರುಗಿಸ್ತಾ ಇರಬೇಕು. ಇನ್ನೊಂದು ಬಟ್ಲಲ್ಲಿ ಯುಗಾದಿ ಹಬ್ಬಕ್ಕೆ ತಂದಿದ್ದು ಬೇವಿನ ಸೊಪ್ಪಿತ್ತು, ಅದನ್ನು ಹೊರಗಡೆ ಹಾಕಲಿಲ್ಲ, ಸ್ವಲ್ಪ ಕಟ್ಟು ಹಾಗೇ ಇತ್ತು. ಅದನ್ನು ರುಬ್ಬಿಟ್ಟು ಅದರ ರಸ ತೊಗೊಂಡಿದ್ದೀನಿ ಸ್ವಲ್ಪ. ಇದೆಲ್ಲ ಆಂಟಿಬಯೋಟಿಕ್ ಸೋಪು, ನಾವು ಸ್ನಾನ ಮಾಡೋಕ್ಕೆ ಉಪಯೋಗಿಸೋದಕ್ಕೆ ಒಳ್ಳೆಯದಲ್ವ, ಅದಕ್ಕೆ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತೀನಿ ಅಷ್ಟೇ, ಬೇರೆ ಏನೂ ಹಾಕಲ್ಲ. ಅದರೊಳಗಡೆ ಮಿಕ್ಸ್ ಮಾಡೋಕ್ಕೆ ತಯಾರು ಮಾಡ್ಕೊಂಡಿದ್ದೀನಿ. ಸೋಪ್ ಬೇಸು ಕರಗ್ತಾ ಇದೆ. ಆನ್ಲೈನಲ್ಲೆಲ್ಲ ಸಿಗುತ್ತೆ, ತರಿಸ್ಕೋಬೋದು. ಒಂದು ಕೆ ಜಿ, ಅರ್ಧ ಕೆ ಜಿ, ಕಾಲು ಕೆ ಜಿ ಎಲ್ಲ ಸಿಗುತ್ತೆ, ತರಿಸ್ಕೋಬೋದು. ನಾನು ಒಂದು ಸಾರಿ ಮಾಡಿದ್ದೆ, ಯೂಸ್ ಮಾಡಿದೆ, ಚೆನ್ನಾಗಿತ್ತು. ಲೆಮನ್ನು ಹಾಕ್ಕೋಬೋದು, ಏನು ಬೇಕಾದರೂ ಹಾಕ್ಕೋಬೋದು. ಆ್ಯಂಟಿಬಯೋಟಿಕ್ ಥಿಂಗ್ಸ್ನ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಈಗ ಕರಗಿದೆ ಸೋಪ್ ಬೇಸೆಲ್ಲ. ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಬೇವಿನ ಸೊಪ್ಪಿನ ರಸ, ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆ, ಅದರ ಅದರ ಮಿಶ್ರಣನ ಅದರೊಳಗಡೆ ಹಾಕ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಒಲೆ ಆಫ್ ಮಾಡಿದ್ರೆ ಸಾಕು. ಆಮೇಲೆ ನಮ್ಮ ಹತ್ರ.